Friends ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಾವು ಸ್ವಲ್ಪ ಜಲ್ದಿನ ಎದ್ಬಿಟ್ಟಿವ್ರಿ, ಯಾಕಂದ್ರೆ ಇವತ್ತು ಊರಿಗೆ ಹೋಗ್ಬೇಕಲ್ರಿ ನಾವು, ಹಾಗಾಗಿ ಜಲ್ದಿನ ಎದ್ದೀನಿ ರೀ ನಾನು. ನಮ್ಮ ಏನೋ ಮಾನಕ ಏನೋ ತೊಳ್ಯಾಕತ್ತಾಳ್ರಿ. ಇಲ್ಲಿ ರೇಷ್ಮಾ ಒಲ್ಲಿ ಹಚ್ಚಿದ್ಲ, ಹಂಗಾಗಿ ಬಂದು ಕುತ್ಕೊಂಡಿನಿ ನಾನು. ಆಕೆ ಅಕ್ಕಿ ತೊಳ್ಕೊಂಬರಕ್ಕೆ ಹೋದ್ಲೇನ್ರಿ, ಅನ್ನ ಕೆಡ್ತೀನಿ ತಡಿ ಚಾಚಿ ನಾನು ಅಂತೀವಿ ಅಂದ. ಅಲ್ಲಿ ತತ್ತಿ ಕುದಿಯಾಕಿಟ್ಟ ಅಂತ್ರಿ. ಕುದ್ವನ್ ಬೇ ಅವು ಬಂದ್ ಮಾಡ್ಬೇಕಿಲ್ಲ, ಮಾಡ್ಯಾನ.
ಮಾಡ್ಯಾನ.
ಹಾಂ ಹಾಂ ಬಿಸ್ಕಿಟ್ ತಗೋ. ಚಾ ಮುಖ ತಕೊಂಬಂದಿರಿ ನಾನು, ಚಾ ಕುಡಿತೀರಿ ಈಗ. ರೀ ಒಂದು ಎರಡು ಹಾಕೊಂಡು ನಂಗೆ ಬಿಸ್ಕಿಟ್ ಸಾಕು. ಇವಾಗ ಭತ್ತದ ಹಚ್ತಾರಲ್ಲ, ಹಾಕಿರಿ ಮುಂತಂದು ಗದ್ದಲ ಭಾಳ ಇರ್ತೈತೆ ಅಂಗಡಿ, ಆರ್ಡ್ರ್ ಮ್ಯಾಗ ಆರ್ಡ್ರ್ ಹಾಕಿವು. ಅವ್ರಿಗೆ ಅಲ್ಲಿ ಕುಂದ್ರಕ್ಕೆ ಜಾಗ ಇರಲ್ಲ, ಹಂಗಾಗಿ ನಾನು ಅಂಗಡಿ ಕಡೆ ಜಾಸ್ತಿ ಹೋಗೇ ಇಲ್ಲವ. ಮಕ್ಕಂದ ನಿನ್ನ ಮಗ?
ಹ್ಮ್ ಮಕ್ಕಳ
ಚಲೋ ಆತು ಬಿಡು. ಚಾ ಕುಡಿಯನ್ರಿ ಈಗ. ಹಸಿ ಮೆಣಸಿನ್ಕಾಯಿ ಚಟ್ನಿ ಖಾಲಿ ಆಗಿತ್ರಿ, ಕರೆಂಟ್ ಇಲ್ಲ ಇವಾಗ. ಮಿಕ್ಸಿ ಮಾಡ್ಬೇಕಂದ್ರೆ ನಮ್ಮ ಒಣಕಿ ತಗೊಂಡು ಕುಟ್ಟಾಕತ್ತಾವಳ.
ಸೌಂಡ್ ಬರ್ತದ ಚಾಚಿ.
ಹಾಂ ಇವಾಗ ಸಾಕು ಬಿಡು ಬಿ, ಹಂಗೆ ಇರಲಿ, ಅವಳ ಬಿಡ ಅಂತಾರಲ್ಲ, ಹಂಗೆ ಇದ್ರೆ ಇದಾಕೈತೆ ಬಿಡು.
ಸರಿ ಸಣ್ಣ
ಹಾಂ ಆ ಕಡೆ ದಾರ ಐತೆ ನೋಡೋದು, ದಾರ ನೀನದು. ಹಾಂ ದಾರ ಬೇ ಅದು ಇವ ಕೆಂಪದ ಇಲ್ಲ ಐತೆ ತಡಿ.
ಎಲ್ಲೈತಿ ಎಲ್ಲೈತಿ
ಹೌದೇನ? ದಾರ ದಾರ ಇಲ್ಲ ಆ ಇಡೆ ಆಗೈತೆ ಆಗಲಿ ಅದು.
ಮತ್ತು ಅದನ್ನ ಇಡಿಯ ಮಾಡ್ಬಿಡ ಅಯ್ಯವ್ವ,
ವಿಡಿಯೋ ಮಾಡಬೇಡ ಬೇವ ಅಂತ್ರಿ.
ಕಾಣಲ್ಲ ಬಿಡ.
ಹ್ಞೂ ಇರಲಿ ಇರಲಿ, ಸಾಕು ತಗೋ ಸಾಕು ತೆಗೆದು ಬಿಡು ಬೇವ.
ಸಾಕ.
ಹ್ಞೂ ಸಾಕು ತಗೋ ತೆಗೆದು ಬಿಡು.
ಇದು ನೋಡಿ, ನಿನ್ನ ಬೆಲ್ಲ ಜಜ್ಜ ನಾನು ತೊಳೆದ್ಬೇಕಿಲ್ಲ ಇದನ್ನು.
ಹ್ಞೂ ತೊಳಿತಾ ತಗೋ ತೊಳಿತಾ ಆಮೇಲೆ.
ಇರಿ ಭಟ್ ನಮ್ಮ ನೋಡಿ ಇರಿ ಒಂದು ತಾಸು ಬಿಡಂಗಾಗಲ್ಲ.
ಹೌದು. ಇಲ್ಲಿ ನೋಡ್ರಿ ಇವಾಗ ತತ್ತಿ ಪಲ್ಯ ರೆಡಿ ಆತು. ಆಮ್ಯಾಗ ಅಲಸಂದಿ ಕಾಳು ಪಲ್ಯ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ ರೆಡಿ ಆಗತ್ತಿ. ನಾವು ಹತ್ತುವರೆ ಬಸ್ಸಿಗೆ ರೆಡಿ ಆಗಕತ್ತೀವಿ ರೀ. ನಾನು ಸ್ನಾನ ಮಾಡಿದಾಗಲೇ ಈಗ ನಮ್ಮವ್ವ ಕರ್ಚಿಕಾಯಿ ಹಾಕಕತ್ತಾಳ, ಆಕಿ ಚಪಾತಿ ಮಾಡ್ಕೊಂಡು ಚಪಾತಿ ಬೇಸಾಕತ್ತಾಳ. ಅದೆಲ್ಲ ಅನ್ನ ಪಲ್ಯ ಅದೆಲ್ಲ ಆಗೈತ್ರಿ. ಸಾಕು ಬಿಡ್ಬಿಯೋ, ನಿಮ್ಗೆ ಇಟ್ಕೊರ್ ತಿನ್ನಾಕಿಲ್ಲ. ನಿನ್ನ ಮೊಮ್ಮಗೆ ಅನ್ನಕತ್ತಾನ.
ಒಂದ್ ಹಾಕ ಅಂತ ಹೇಳ್ತಾರ ಚಾಚಿ.
ಒಂದ ಹಾಕ್ಬೇಕಂತ.
ಹಾ, ಅರ್ಧ ಚೀಲದಾಗ ಒಂದ್ ಹಾಕಂತಾರ.
ಹಾಂ ಅವನಿಗೆ ಒಂದಿಟ್ಟು ಬಿಡ್ರಿ, ಹಂಗಾರೆ ಅಷ್ಟು ಸುರಿ ಬಿಡ್ರಿ ಅದ್ರಾಗ. ನಾನು ಇವಾಗ ಸ್ನಾನ ಮಾಡಿದ್ರಿ, ತಲೆ ಬಾಚ್ಬೇಕು ಸ್ವಲ್ಪ. ದೇವ್ರ ದೀಪ ಹಚ್ತೀನಿ, ದೇವ್ರ ದೀಪ ಹಚ್ಚಿ ದರ್ಗಾಕ್ಕೆ ಹೋಗ್ಬಂದು ಮತ್ತೆ ರೆಡಿ ಆಗ್ತೀನಿ ರೀ. ನಮ್ಮ ಅರ್ಶಿಯವ್ರು ರೆಡಿ ಆದ್ರೇನ್ರಿ ಈಗಾಗಲೇ. ತಲೆ ಬಾಚ್ಕೊಂಡಿಲ್ಲ ಮೀನು. ಆಸಿಪ ರೆಡಿ ಆದೆ ನೀನು? ರೆಡಿ ಆದೆ? ಇನ್ನು ಹೀರಿಕಾಯಿ ಪಲ್ಯ ಚಪಾತಿ ತಿನ್ನು ಅಂತ ಹೇಳಿದ್ಲು, ಉಣ್ಲಿಲ್ಲ ನಾನು. ಇವಾಗ ಒಂದು ರೊಟ್ಟಿ ಉಂಡು ಒಂದು ರೊಟ್ಟಿ ಉಂಡು ಸಾಕು ಸಾಕು ಸಾಕು. ರೊಟ್ಟಿ ಅಷ್ಟೇ ಕೊಟ್ಬಿಡು ನನಗೊಂದು. ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡ್ಯಾರಂತ್ರಿ. ರೊಟ್ಟಿ ಉಂಡು ಮಾಡಿ ರೊಟ್ಟಿ ಮತ್ತೆ ಅದನ್ನ ಹಾಳು ಹಚ್ಕೊಂಡು ಉಂಡು ಕುತ್ಕೊಂಡ್ಬಿಡ್ತಾಳ್ರ. ಮತ್ತೆ ಉಂಡಿಲ್ಲ ಅಂದ್ರೆ ನಾನು ಉಂಡು ಹೋಗಿಲ್ಲ ಅಂದ್ರೆ ಊರಿಗೆ. ಹ್ಞೂ ಸಾಕು ಸಾಕವ್ವ, ಬೇಡ ಸಾಕು.
ಒಂದ ಸಾಕ.
ಕಟ್ಟಿದ್ರೆ ಅನ್ನ ಒಂದು ಹಾಕಿಬಿಡ್ರಿ.
ಹ್ಞೂ ಚಿ ಚಪಾತಿ ಅಲ್ಲ, ಚಪಾತಿ ಎಲ್ಲ.
ಚಪಾತಿ ಇಟ್ಟಿದ್ವು ಅದಾವು, ಅನ್ನ ಹಾಕ್ಬೇಕು, ಅನ್ನ ಒಂದು ಹಾಕಿಬಿಡ್ರಿ.
ಇದು ಯಾರಿಗೆ? ಇದು ಯಾರಿಗೆ? ಅವ್ರಿಗೆ ಅವ್ರಿಗೆ
ನೀನ್ ತಿನ್ನಾಕತ್ತಿಲ್ಲ ಇವ? ಅಡಿಕೆ ಚಟ್ ತಿನ್ನಾಕತ್ತಿ ನೀನು? ಹ್ಞೂ
ಹಾಕು.
ಹೋಗ್ಬರ್ಲಾ ರೇಷ್ಮಾ?
ಏ ಸರಿ ಚಚೆ.
ಇವ ಕೇಳಂಗಿಲ್ವಾ ನೀವು? ನಮಗೆ ಕಮೆಂಟ್ ಮಾಡಿ ಬೈತಾರಲೆ ಕಾಲ್ ಬೀಳ್ಲಿ ಬಿಡಾದ್ರ ಅಂತ ಹೇಳಂದ.
ಏನ ಬಾಯ್ಲ್ತಿಗ ಯಾಕ ಅವ್ರ ಯಾಕೆ ಬೈತಾರ?
ಹೇಳ್ತಾ ಆತಿಲ್ಲ ಅಲ್ಲಿ.
ಯಾಕೆ ನಡಿ
ಹ್ಞೂ
ದೊಡ್ಡ ಎತ್ತಿ ಸಾಲಿ ಕಲ್ತು
ಯಾಕ ತಮ್ಮ
ಹೋಗಾಕತ್ತೀವ್ರಿ ನಾವೀಗ. ಯಾಕಂದ್ರೆ ಈಗ ಹತ್ತುವರೆಗೆ ಅಂದ್ರೆ ಬಸ್ ಬರ್ತೈತೆ ಅಂತ. ಬ್ಯಾಗ್ ಬಿ ಅವು ಈ ಕಡೆ ಕೊಡ ಒಂದು ಬ್ಯಾಗ್.
ಐದು ರೂಪಾಯಿ
ಇಲ್ಲಿ ನೋಡ್ರಿಪ್ಪ, ನಮ್ಮ ಅತ್ತಿಗೂ ನಮಸ್ಕಾರ ಮಾಡಿದ್ವಿ. ನಮ್ಮ ಅತ್ತಿ ನೋಡ್ರಿ ಎರಡು ರೂಪಾಯಿ ಕೊಟ್ಟಾಡ್ರಿ, ಏನ್ರ ತೊಗೊಂಡೋಗೋ ಹುಡುಗರಿಗೆ ಅಂತ ಹೇಳಂದು. ಬಳಿ ಹಿಡಿಸ್ಲ ಇಲ್ಲ, ಬಳಿ ಹಿಡ್ಸ್ಯಾರ ಬೇ ನೋಡಿಲ್ಲ ಅದೇನ ಅದೇ ಕೆಂಪು ಬಳಿ.
ಇರ್ಲಿ, ನೀನು ತಾನು ಹೋಗು. ಹ್ಞೂ
ಹ್ಞೂ ಹೋಗ್ಬರ್ಲ್ಯಾ?
ಹ್ಞೂ ಬರವ.
ಹ್ಞೂ ಪಾತಮ್ಮ ಒಗ್ಯಾಕತಾನ.
ಒಯ್ಯಾಕತ್ತ ಅಲ್ಲದವ.
ಹಾಂ ರಿಜು ಟಾಟಾ
ನಾನು ಇನ್ನು ಏನ್ ಅಂದ
ಟಾಟಾ ಮಾಡು, ಪುಪ್ಪು ಟಾಟಾ ಮಾಡು.
ಟಾಟಾ.
ಬರಂಗ್ ಬಂದೆ, ಉಂಡು ನೀರು ಕುಡ್ದು.
ಅಯ್ ಅಯ್ ಅಯ್
ಏ
ಅವನು ಬರಲ್ಲ.
ಯಾಕ ಬರ್ತೀಯ?
ಹೋಗ್ಲ, ಅಂಗಡಿಗೆ ಹೋಗಲ್ಲ, ಅಲ್ಲಿಗೆ ಬಾ.
ಬರ್ತೀಯ ನೀನ?
ಬಾ ಹೋಗಂಬ ಬಾ
ಸುಮ್ಮನೆ ಅಲ್ಲಿಗೆ ಬಾ, ಹೋಗ ಬಸ್
ಬಾ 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 ಬಾ
ಹೋಗಂಬ್ರಿ ನಾವು ಹೋಗಂಬ.
ಸ್ಟ್ಯಾಂಡಿಗೆ.
ಬಾ. ಹ್ಞೂ ಅಮ್ಮನ ಬರ್ತಾ ಬಾ.
ಬೇಡ ಯವ್ವ, ಸುಳ್ಳು.
ಇದು ನೋಡ್ರಿಪ್ಪ ನಮ್ಮ ಸಣ್ಣವ್ರ ನೀರಿದು. ನಾನು ಅವ್ರಿಗೆ ಹೋಗಮ್ಮಂತ ಹೇಳ ಹೋಗ್ತೀವಿ ನಾವು. ಮಕ್ಕೊಂಡ್ರನ? ನಮ್ಮ ನಮ್ಮ ಅಮ್ಮ ರೀ, ನಮ್ಮ ಸಣ್ಣವ್ರವ್ವ. ಈಕಿ ನಮ್ಮ ಸಣ್ಣವ್ರಿ. ಕಾಕ ಹೋಗ್ಯಾನ?
ಕಾಕ ಇಲ್ಲಿಗೆ ನಾನು
ಈಕಿ ನಮ್ಮ ತಂಗಿರಿ, ನಮ್ಮ ಪಕ್ಕಿರಮ್ರಿ. ಈಗ ಈಕಿ ಮನ್ಯಾಗ ಈಕಿ ಪಕ್ಕಿರಮ್ಮ, ಆ ಮನೆ ನಾನು ಅಲ್ಲಿ ಅಮ್ಮ.
ಸುಮ್ಮನೆ
ಅಯ್ಯೋ, ನೀನು ಹೋಗಿದ್ದಿಲ್ಲ ಸಿಡಿ ನೋಡಾಕ.
ನಾನು ನೋಡಿದ್ರಿ ಬಿಡು, ನಾ ಇರ್ತಾ
ಹ್ಞೂ ಎಮ್ಮ ಹೋಗಿ ಬರ್ತೀನಿ ನೋಡ್ಬೆ.
ಹೋಗ.
ಹಾಂ
ಮೊನ್ನೆ ಅಲ್ಲಿ ಹೋದ್ರೆ
ಇನ್ನೊಂದ್ ಎರಡು ದಿನ.
ಏ ಇಲ್ಲ, ಬರ್ತೀನಿ ಮತ್ತೆ. ಹೋಗಿ ಬರ್ಲಾ ಲಕ್ಷಿ? ಸೈರಾ ಮುಂತ ಹೋಗಿ ಬರ್ಲಾ? ಇವತ್ತು ಗದ್ಲಿಲ್ಲ ನಾ ಅಂಗಡಿ? ಹೌದನಾ? ಗದ್ಲು ಕಡಿಮೆಗೈತಿ. ಹ್ಞೂ ಬೇಡ ಬೇಡ ಬೇಡ, ಕೈ ಕೊಡು.
ಒಳ್ಳೆ ಅಡಿಕೆ
ಚಾಲೆ ಫ್ರಿಜ್ಜಾ ತಿಂಗಳು ಬಸವನ ಮಾವ್ರ
ಬರ್ತಾನ.
ಶಿವನ ನೀನ ಅನ್ನಿ.
ಅವನು ಕಾಸು ಅಂಬಕಲ್
ಪೂರಿ ಮಾಡಿ ಅಂತ್ರಿಕೆ, ಪೂರಿ ಚಟ್ನಿ. ಇದು ಇದು ಪುಟಾಣಿ ತಿನ್ ಪಲ್ಯನ ಇದು. ಹ್ಞೂ ಚಲೋ ಇರ್ತೈತ್ರಿ.
ಚಲಿ ನೋಡ ಅಲ್ಲಿ ಅಲ್ಲಿ.
ಇವಾಗ ನೋಡ್ರಿಪ್ಪ ಬಸ್ ಬಂತು. ಆಲ್ರೆಡಿ ಹತ್ತಿ ಕುತ್ಕೊಂಡಿ ನಾವು. ನಮ್ಮ ತಮ್ಮ ಇಲ್ಲಿ ಕೂತ್ಕೊಂಡನ್ರಿ. ಈರಮ್ಮ ಆರಾಮದಿಯಾ? ಆರಾಮದೀವಿ ನೋಡಿ.
ಅಣ್ಣ ಬಂದತ್ತೆ, ಅಣ್ಣ ಬಂದಲ್ಲ.
ಆ ಇಲ್ಲ, ರಾಜ ಬಂದ ಕರ ಕಳ್ಸಾಕ, ಅವ್ರು ಬಂದಿಲ್ಲ. ಬಸ್ ಗದ್ಲಿಲ್ಲ ರೀ. ಹೋಗ್ತಿದೀವಿ, ಇನ್ನೂ ಬಸ್ನ್ಯಾಗ ಕುಂತೀವಿ ನೋಡ್ರಿ. ಮುಂಡ್ರಿಗೆ ಮುಟ್ಟಿಲ್ಲ ಇನ್ನು ನೋಡ್ರಿ. ಮತ್ತೆ ಗದಗ ಬಸ್ ಹತ್ತಿದ್ವಿ ನಾವು. ಮುಂಡ್ರಿಗೆ ಬಸ್ ಹೇಳಿದ್ರಾಗ ಗದಗ ಬಸ್ ಆಲ್ರೆಡಿ ನಿಂತ್ಬಿಟ್ಟೈತ್ರಿ, ಹಂಗಾಗಿ ಹತ್ತಿದ್ವಿ. ಇದು ಫುಲ್ ಗದ್ಲೈತಿ.
ಹ್ಞೂ ಮೇವುಂಡಿರಿ ಇದು. ಇದು ಬಾರೆಹಣ್ಣು ಹೆಂಗೆ ಸಿಗ್ತಾವ ಇಲ್ಲ ಅನ್ನೋದು ಮೇವುಂಡಿ ಡಂಬಳ ಒಳಗನ. ಹ್ಞೂ ಬಾರೆಹಣ್ಣು ಸಣ್ಣ ಬಾರೆಹಣ್ಣು ಭಾಳ ಸಿಗ್ತಾವ್ರಿಪ್ಪ ಡಂಬಳ ಒಳಗಂತ್ರಿ ಅದು. ಹ್ಞೂ ಇಲ್ಲಿ ನೋಡ್ರಿಪ್ಪ ಡಂಬಳದೊಳಗೆ ನಮ್ಮ ಆರಿಫ ಇದನ್ನ ತೊಗೊಂಡಾರ ರಷ್ಯಾಗ ಬ್ಯಾರ್ಲಣ್ಣು. ಇವು ಇಲ್ಲ ಇಲ್ಲ ನಾವು ಬಾರೆಹಣ್ಣಿಂದಿನ ಸೀಸನ್ ಇಲ್ಲ ಏನ್ರಿ, ಸಣ್ಣ ಬಾರೆಹಣ್ಣಿಂದ ಬಂದಿಲ್ಲ ಅವು. ಹ್ಞೂ ಡಂಬಳ ಇದು ಡಂಬಳದ ಜಕಣಾಚಾರಿ ಕಟ್ಟಡ ನೋಡ್ರಿ. ಇಲ್ಲಿ ನಾವೀಗ ಗದಗ ಬಂದ್ವಿ ರೀ. ನಾವು ಮುಂಡ್ರಿಗೆ ಬಂದ ತಕ್ಷಣ ಬಸ್ ನಿಂತ್ಕೊಂಡ್ಬಿಡ್ತು, ಬಸ್ ಹತ್ಬಿಟ್ಟಿವಿ ರೀ. ನಮ್ಮ ಆಸಿಫ ನೋಡ್ರಿ ಏನು ಉಂಡಲವ ಮೊದಲ ನಾಷ್ಟ ಮಾಡಿ ಹುಬ್ಳಿ ಬಸ್ ಹತ್ತನ್ ಬಾ ಅಂತ ಹೇಳ್ಕೊಂಬಂದಾನ್ರಿ. ಹ್ಞೂನಪ್ಪ ಅಂತ ಬಂದ್ವಿ ನಾವು, ನಮ್ಗೆ ಅಷ್ಟ ಬೇಕಾಗಿತ್ತು ರೀ. ಆದ್ರೆ ನಾವು ರೊಟ್ಟಿ ಗಿಟ್ಟಿ ಊಟ ಮಾಡಿ ಬಂದಿದ್ದೀರಿಪ್ಪ. ಈಗ ನಮ್ಮ ಆಸಿಫನ ಸಲುವಾಗಿ ನಾವು ದೋಸೆ ತಿನ್ನನ್ರಿ ಈಗ, ಹೌದಿಲ್ಲ? ಎಷ್ಟು ಸಲ ಬಂದ್ರೆ ಏನು ಉಣ್ಬೇಕ? ದೋಸೆನ ತಿನ್ಬೇಕು. ನಮ್ಮ ಆಸಿಫದ ಒಂದು ರೂಲ್ಸ್ ಅಂತ್ರಿ, ಎಷ್ಟು ಸಲ ಬಂದ್ರು ಅಷ್ಟು ಸಲ ಬರೀ ದೋಸೆನ ತಿನ್ಬೇಕಂತ್ರಿ, ಮತ್ತೇನು ತಿನ್ನೋಂಗಿಲ್ಲ ಅಂತ್ರಿ. ಇಲ್ಲಿ ನೋಡ್ರಿಪ್ಪ ಗದಗ ಬಸ್ ಸ್ಟ್ಯಾಂಡ್ ಎಷ್ಟು ಫುಲ್ ಆಗೈತೆ ಅಂತ ಹೇಳನ್ರಿ. ಇವಾಗ ನಾವು ಹುಬ್ಳಿ ಬಸ್ ನಿಲ್ತಾವ ಅಲ್ಲಿ ಹೋಗನ್ರಿ. ಇದು ಹೊಸ ಬಸ್ ಸ್ಟ್ಯಾಂಡ್ ಅಲ್ರಿ, ಗದಗಿಂದ ಹಳೆ ಬಸ್ ಸ್ಟ್ಯಾಂಡ್ ರೀ ಇದು. ನಾವು ಹೊಸ ಬಸ್ ಸ್ಟ್ಯಾಂಡ್ ಹೋಗ್ಲಿಲ್ರಿ. ಇಲ್ಲಿ ನೋಡ್ರಿ ಇವಾಗ ನಾವು ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಬಂದಿರಿ, ಹೊಸ ಬಸ್ ಸ್ಟ್ಯಾಂಡಿಗೆ. ನಮ್ಮ ತಮ್ಮರ್ ಬರ್ಕ ಹಾಂ ಬಂದ್ರ ಬರ್ರಿಪ್ಪ. ಹ್ಞೂ ಇಲ್ಲಿ ಬಂದ ತಕ್ಷಣ ಆಟೋ ಸಿಕ್ತ್ರಿ. ಆಟೋಕ್ಕೆ ಇವಾಗ ಹೋಗಾಕತ್ತೀವ್ರಿ ನಾವು ಉಣ್ಕಲಿಗೆ ಬಂದಿರಿಪ್ಪ. ಈಗ ನಾವು ಮನೆಗೆ ನಾಲ್ಕು ಗಂಟೆ ಆಗಿ ಬಂತು. ಆಸಿಫ್ ಏನು ಪತ್ತೆ ಇಲ್ದ ಹೋಗ್ಬಿಡೋಣಲ್ಲ ಆಗಲಿ, ಏನು ಅತ್ತಾಗ ಹೋದ್ನ ಎತ್ತಾಗರ. ಮನೆಗೆ ಬಂದಿರಿ ನಾವು. ಬಂದು ಸ್ವಲ್ಪ ಚಾಪ ಕುಡ್ದು ಕುತ್ಕೊಂಡಿದ್ವಿ. ಟೈಮ್ ಆತ ಅಂಗಡಿಗೆ ಹೋಗೋದ.
ಹ್ಮ್ ಟೈಮ್ ಆದ.
ಹಾಂ ಆರಾಮದಿ ಯಾರಿಪ್ಪ?
ಇಲ್ಲ, ಆರಾಮಿಲ್ಲ.
ಊರಾಗೆಲ್ಲರೂ ಕೇಳಿದ್ರು ಆರಿಫಗ.
ಎದಕ್ ಕೇಳಿದ್ರಿ?
ಅಯ್ಯ ಅಯ್ಯ ಕೇಳಲ್ಲ ನಮ್ಮ ಅರ್ಶಿಯ ಬಿಟ್ಟು ಆರಿಫ ಕರ್ಕೊಂಬರಕಾಯ್ತ ಅಂದ್ರೆ.
ಹ್ಮ್
ಅರ್ಶಿನ ಮಕ ನೋಡಲ್ಲಿ.
ಮತ್ತೆ ಹಂಗೆಲ್ಲ ಸಿಟ್ಟು ಬರಲ್ಲ, ಕರ್ಕೊಂಡು ಹೋಗುವಷ್ಟಾಗಿ.
ಇಲ್ಲ ಹಂಗಂದಿಲ್ಲ, ನಾನು ಸುಮ್ಮನೆ ಹೇಳಿದೆ. ತಣ್ಣ ನೀರನ್ನ ನಂಗೆ ಸ್ವಲ್ಪ ಕುಡಿಯೋ ತಣ್ಣ ನೀರು ರೀಪ.
ಹ್ಮ್ ಹಾ ರೀ.
ಹ್ಞೂ ನಾನು ಅಂಗಡಿಗೆ ಹೋಗಿ ಬಂದೆ ರೀ. ನಮ್ಮ ಅರ್ಶಿಯ ಬಾಂಡೆ ತೊಳ್ಯಾಕತ್ತಾಳ್ರಿ. ಆರಿಫ ಕಟ್ಕೊಂಬಂದಿಲ್ಲ, ನಾವು ಬಿಸಿ ಮಾಡಿ ಮಾಡಿ ಇಡಾಕತ್ತಾಳ್ರಿ.
ಹಾ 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 ರೀ.
ಮತ್ತೆ ಫೋನ್ ಬಂದೈತ್ರಿ, ಫೋನ್ಯಾಗ ಮಾತಾಡಕತ್ತಾಳ್ರಿ.
ಹಾ ರೀ.
ಈಗ ಹೋಗಿ ಅಮ್ಮಗ ಕರ್ಕೊಂಬಂದಿರಿ. ಮತ್ತು ಊಟ ಮಾಡಿದಿರಿ. ಅಂದರೆ ಊರಾಗಿನ ತೊಗೊಂಬಂದು ಅಡಿಗೆ ಇತ್ತಲ್ರಿ, ಅದನ್ನ ಬಿಸಿ ಮಾಡಿದ್ರಿ ಆರಿಫ. ಊಟ ಮಾಡಿದಿರಿ. ಅದನ್ನು ಊಟ ಮಾಡಿ ಇವಾಗ ಹಾಸ್ಬೇಕು ಅಂತ ಅಂದು ನನ್ನ ಮೇಲೆ ಬಂದೆ ಫ್ರೆಂಡ್ಸ. ಮತ್ತು ಊರಿಗೆ ಹೋಗಿ ಬಂದದ್ದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗೂ. ಬೀರಳಮ್ಮನ ಜಾತ್ರೆ ಇನ್ನೂ ಇತ್ತು ರೀ ಎಲ್ಲಿ ರೀ. ಮತ್ತು ಆರೀಫ ಒಂದು ಅಮ್ಮ ಬೇಜಾರಾಗಕತ್ತಿದ್ ಬಾ ಅಂತಂದು ಕರ್ಯಾಕತ್ರಿ ಆರೀಫನ. ಮತ್ತು ಆಕಿ ಹೋಗ್ಬೇಕಾಗ್ಬಿಡತ್ಲಲ್ರಿ. ಹಾಗಾಗಿ ಮತ್ತೆ ಸಾಕು ನಾಲ್ಕು ದಿನ ಅದೀವಲ್ಲ ಅಂತೇಂದು ವಾಪಸ್ ಬಂದುಬಿಟ್ಟೆ ರೀ ನಾನು. ಖುಷಿ ರೀ ನಮ್ಮ ಆರೀಫ ನಮ್ಮ ನೋಡೋದ್ರೊಳಗಂದ್ರೆ ಎಷ್ಟು ಖುಷಿ ಆದ್ಲು ಗೊತ್ತ ನನಗೂ. ಹಂಗಾರಿಪ್ಪ ಆಕಿ ಬಿಟ್ಟು ಹೋಗಿನಿ ಏನೋ ಒಂಥರ ಬೇಜಾರಿ ನಮ್ಮ ಆರೀಫನ್ ಬಿಟ್ಟು ಹೋಗಿದ್ದನು. ತವ್ರ ಮನೆ ಬಿಟ್ಟು ಬರಬೇಕು ಅಂತಂದ್ರೆ ಬೇಜಾರಿಪ್ಪ, ಯಾರಿಗೆ ತನಿದಾಗಂಗಿಲ್ಲ ರೀ, ಬೇಜಾರಾಗೇ ಆಗುತ್ತೆ ರೀ. ಹಂಗೆ ನನಗೂ ಬೇಜಾರಾತ್ರಿ. ಎಷ್ಟು ದಿನ ಇದ್ರೂ ಮತ್ತು ಒಂದೇ ದಿನ ಇದ್ದಂಗೆ ರೀ ತವ್ರ ಮನೆಯೊಳಗೆ, ಮತ್ತು ಗಂಡ ಮನೆಗೆ ಬರಬೇಕಲ್ರಿ. ಹಾಗಾಗಿ ಸಾಕು ಬಿಡು ನಮ್ಮವ್ವ ಅಂದ್ರೆ ಇನ್ನೊಂದು ಎರಡು ದಿನ ಇರವ, ಏನಿದ್ದಂಗೆ ಇಲ್ಲ ಬಿಟ್ಟಂಗೆ ಆಗಲಿಲ್ಲ ಅಂಥೇಳಿ ಅಂತ ಅಂದ್ರೆ ಆಕೆ ಒಂದಿನ ಊರಿಗೆ ಹೋಗಿದ್ರಿ. ಮರುದಿನ ಅದು ಸಾಯಂಕಾಲ ಬಂದ್ಲು. ಮತ್ತು ಒಂದಿನ ಟೂರಿಗೆ ಹೋಗ್ಬಿಟ್ಟಿರಿ ಪಾಪ. ಅದ್ರಾಗ ನಾವತ್ತನ ಎಲ್ಲ ನಮ್ಮವ್ವ ರೊಟ್ಟಿ ಮಾಡೋದು ಎಲ್ಲ ಹಾಕಿದ್ದು ಕೆಲಸನೇ ಕೆಲಸ ರೀ. ಹಾಗಾಗಿ ಆಕಿಗೆ ಒಂದು ತಾಸು ಕುಂತ್ವಿ ಮಾತಾಡಿದ್ವಿ ಅಂತ ಅನ್ನಂಗೆ ಇದನ್ನ ಆಗಲಿಲ್ಲ ಏನಿಲ್ಲ, ಇರುವ ಇನ್ನೊಂದು ದಿನ ಅಂತಂದು ಬ್ಯಾಡ ಬಿಡೋ ಹೋಗ್ತೀನಿ ಮತ್ತೆ ಬರ್ತೀನಂತವ ಅಂತಂದು ಹೇಳಿ ಬಂದೆ ನಾನು. ಮಾಡಿರಿಪ್ಪ ಏನು ರೀ ಮಮತಾಜಿ ಅವ್ರ ಜೋಡಿ ಜಾಸ್ತಿ ಮಾತಾಡಕತ್ತಿಲ್ಲಲ್ಲ ನೀವು, ಮಾತಾಡ್ತಿಲ್ಲಲ್ಲ ನೀವು ಅಂತಂದು. ಅಯ್ಯೋ ಮಾತಾಡೀನ್ರಿಪ್ಪ, ಆಕಿ ಅಂಗಡಿ ಒಳಗೆ ಇರ್ತಾಳ್ರಿ ಜಾಸ್ತಿ. ಮತ್ತು ಗಿರಾಕಿ ಒಂದು ಇವಾಗ ಅದು ಇದ್ರಿಪ್ಪ ಭತ್ತದ್ದು ಕೆಲಸ ಜಾಸ್ತಿ ನಡೀತಿ ನಮ್ಮ ಕಡೆಗೆಲ್ಲ. ಅವರೆಲ್ಲ ಆರ್ಡ್ರ್ ಕೊಟ್ಟು ಹೋಕಾರ, ಹಾಗಾಗಿ ಮತ್ತು ಅಲ್ಲೆಲ್ಲ ಜಾಸ್ತಿ ಜನ ಇರ್ತಾರೆ. ನಮ್ಮ ತಮ್ಮನ ಏನಂತ ಹೇಳಿತು, ಅಯ್ಯೋ ಜಾಸ್ತಿ ಜನ ಅದಾರಕ್ಕ ಅಂತಂದು. ಅವತ್ತೊಂದು ದಿನ ಕರ್ಕೊಂಡು ಹೋಗಿದ್ರೆ ಅವತ್ತು ಮಂದಿ ಇದ್ದಿದ್ದಿಲ್ಲ, ಇದ್ದರು ಆದರೂ ಇದ್ರಿ. ಹಾಗಾಗಿ ಸ್ವಲ್ಪ ತಕ್ಷಣ ಮಾತಾಡ್ಸ್ಕೊಂಡು ನಾನು ಹೊಳಿಗೆ ಹೋಗ್ಬಿಟ್ಟೆ ರೀ. ವಾಪಸ್ ಬರೋ ಅಂದ್ರಂತ ಮತ್ತೆ ತುಂಬೇ ಬಿಟ್ಟಿದ್ರಿ ಅಲ್ಲಿ, ಗದ್ದಲನ ಗದ್ದಲ ಇತ್ತು. ಹಾಗಾಗಿ ನಾನು ಜಾಸ್ತಿ ಹೋಗಲಿಲ್ಲ ರೀ ನಾನು. ಆಕಿ ಬೇಜಾರಿ ನಾನು ಹೋಗ್ಲಾರ್ದಕ್ಕೆ ರೀ. ನಾಷ್ಟ ಮಾಡ್ಬಾ ಚಾಚಿ, ಊಟ ಮಾಡ್ಬಾ ಚಾಚಿ, ಅವತ್ತೊಂದು ದಿನ ಒಗ್ಗರಣೆ ಅನ್ನ ಮಾಡಿದ್ರಿ, ಬಾ ಬಾ ಅಂತಂದ್ಲು. ಒಲ್ಲೆಮ್ಮ ನಾನು ಇಲ್ಲೇ ಊಟ ಮಾಡ್ತೀನಿ ತಗೋ ಅಂತಂದು ಹೇಳಿದೆ. ಮತ್ತು ಅಲ್ಲಿಗೆ ಕೊಟ್ಟು ಕಳ್ಸಿದ್ರಿ. ಮತ್ತು ಅಲ್ಲೇ ಮನ್ಯಾಗ ಕೂತ್ಕೊಂಡು ಊಟ ಮಾಡಿದ್ವಿ. ಅಂಗಡಿಗೆ ಹೋಗಿಲ್ಲ ಅಂತ ಅನ್ನೋದು ಅದಕ್ಕಿಗೆ ಒಂದು ಬೇಜಾರು, ನಮ್ಮ ಚಾಚಿ ಈ ಸಲ ಬರಲೇ ಇಲ್ಲ ಅಂಗಡಿಗೆ ಅಂತ ಅನ್ನೋದು ಒಂದು ಬೇಜಾರು ಈಕಿಗೆ. ಹೋಗಿರ್ಲಿ ಮತ್ತೊಂದು ಸಲ ಹೋಗ್ತೀನಲ್ರಿ, ಅವಾಗ ಹೋಗ್ತೀನಿ ರೀ. ಮತ್ತು ಅಲ್ಲೆಲ್ಲ ಗಂಡ್ಮಕ್ಳದೆಲ್ಲ ಜಾಸ್ತಿ ಜನ ಹೋಗಾರಲ್ರಿ, ಒಳಗೆ ಅವ್ರಿಬ್ರು ಗಂಡ ಹೆಂಡ್ತಿ ಇರ್ತಾರೆ, ನಮ್ಮ ತಮ್ಮ ನಮ್ಮ ತಮ್ಮನ ಹೆಂಡ್ತಿ ಇರ್ತಾರೆ, ಮತ್ತು ಹೊರಗೆಲ್ಲ ಗಿರಾಕಿ ಇರ್ತಾರೆ ರೀ. ಹಾಗಾಗಿ ಮತ್ತು ಅವ್ರಿಗೆ ಅಡಚಣೆ ಆಕೈತಿ, ಮತ್ತು ನಾವು ಬೇಕು ಹೋಗಿ ಕೂತ್ಕೊಂಡ್ರ ಅಂತಂದು ನಾನು ಹೋಗಲಿಲ್ಲ ಅಷ್ಟೇ. ಮತ್ತು ಎಲ್ಲರೂ ಕಮೆಂಟ್ ಮಾಡಿದ್ರಲ್ಲ ಫ್ರೆಂಡ್ಸ್, ಹಾಗಾಗಿ ಹೇಳಿದೆ ರೀ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.